ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು GPSTR ಮತ್ತು ಮುಂದೆ ನಡೆಯಲಿರುವಂತಹ Tet ಪರೀಕ್ಷೆಗೆ ಅನುಕೂಲ ಆಗೋ ರೀತಿಯಲ್ಲಿ ಒಂದು ಶೈಕ್ಷಣಿಕ ಮನೋವಿಜ್ಞಾನದ ಕ್ಲಾಸನ್ನು ಆರಂಭ ಮಾಡೋಣ. ಇದು ಮೊದಲ ಅಧ್ಯಾಯವಾಗಿರುತ್ತೆ. ಮೊದಲ ಅಧ್ಯಾಯದಲ್ಲಿ ನಾವು ಮನೋವಿಜ್ಞಾನದ ಅರ್ಥ ಮತ್ತು ವ್ಯಾಪ್ತಿಯ ಕುರಿತಾಗಿ ಮತ್ತು ಮನೋವಿಜ್ಞಾನದ ಪ್ರಮುಖ ಶಾಖೆಗಳ ಕುರಿತಾಗಿ ಅಧ್ಯಯನವನ್ನು ಮಾಡಬೇಕು. ಸೊ ಇವತ್ತಿನ ಸೆಷನ್ನಲ್ಲಿ ನಾನು ಇವೆಲ್ಲವನ್ನು ನೋಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, GPSTRಗೆ ಸಂಬಂಧಪಟ್ಟಂತಹ ಒಂದು ಮೊದಲ ಶೈಕ್ಷಣಿಕ ಮನೋವಿಜ್ಞಾನದ ತರಗತಿ ಇದಾಗಿರುತ್ತೆ. TETಗೆ ಸಂಬಂಧಪಟ್ಟಂತೆ ಈಗ ಆಲ್ರೆಡಿ ನಾನು ಸಾಕಷ್ಟು ಕ್ಲಾಸ್ಗಳನ್ನು ಮಾಡಿದ್ದೀನಿ. ಅದೆಲ್ಲವೂ ಕೂಡ ಮುಂದೆ ನಡೆಯಲಿರುವಂತಹ TET ಹಾಗೂ GPSTRಗೆ ಬಹಳ ಉಪಯುಕ್ತವಾಗಿರುವಂತಹ ತರಗತಿ ಆಗುತ್ತೆ. ಸೊ ಅದೇ ಪ್ಲೇ ಲಿಸ್ಟಲ್ಲಿ ಈ ಎಲ್ಲ ತರಗತಿಗಳನ್ನ ನಾನು ಆ್ಯಡ್ ಮಾಡ್ತಾ ಹೋಗ್ತೀನಿ. ಇದುವರೆಗೂ ಹಿಂದಿನ ತರಗತಿಯನ್ನು ಯಾರು ನೋಡಿಲ್ವೋ ಅದನ್ನು ನೋಡ್ಕೊಳ್ಳಿ. ಓಕೆ, ಇದು ಮೊದಲ ಅಧ್ಯಾಯವಾಗಿರುತ್ತೆ. ಮೊದಲ ಅಧ್ಯಾಯದಲ್ಲಿ ಮನೋವಿಜ್ಞಾನದ ಅರ್ಥ ಮತ್ತು ವ್ಯಾಪ್ತಿ ಮತ್ತು ಅದರ ಪ್ರಮುಖ ಶಾಖೆಗಳು ಯಾವುದು ಅನ್ನೋದನ್ನು ಅಧ್ಯಯನ ಮಾಡ್ತಾ ಹೋಗೋಣ. ಓಕೆ, ಮನೋವಿಜ್ಞಾನದ ಅರ್ಥ. ಮನೋವಿಜ್ಞಾನ ಪದವನ್ನು ಇಂಗ್ಲೀಷ್ನ ಸೈಕಾಲಜಿ ಎಂಬ ಪದಕ್ಕೆ ಸಮಾನವಾಗಿ ಬಳಸ್ತಾ ಇದ್ದೀವಿ. ಇಂಗ್ಲೀಷಲ್ಲಿ ಇದನ್ನು ಸೈಕಾಲಜಿ ಅಂತ ಕರೆದ್ರೆ ಕನ್ನಡದಲ್ಲಿ ಮನೋವಿಜ್ಞಾನ ಅಂತ ಹೇಳ್ತೀವಿ. ಸೊ ಈ ಒಂದು ಸೈಕಾಲಜಿ ಅನ್ನುವಂತಹ ಪದ ಯಾವ ಪದದಿಂದ ನಿಷ್ಪನ್ನವಾಗಿದೆ ಅಥವಾ ಯಾವ ಪದದಿಂದ ಇದು ಉಗಮವಾಗಿದೆ ಅನ್ನೋದನ್ನು ತಿಳ್ಕೊಂಡಿರಬೇಕು. ಈ ಪದವು ಗ್ರೀಕ್ ಪದಗಳಾದ ಸೈಕೆ ಮತ್ತು ಲೋಗೋಸ್ ಎಂಬ ಪದಗಳಿಂದ ಬಂದಿದೆ. ಸೈಕೆ ಅಂದರೆ ಏನು ಅಂತ ಕೂಡ ಪ್ರಶ್ನೆ ಆಗಿದೆ. ಸೊ ಹಾಗಾಗಿ ಸೈಕೆ ಅಂದರೆ ಏನು, ಲೋಗೋಸ್ ಅಂದರೆ ಏನು ಅಂತ ಕೂಡ ತಿಳ್ಕೊಳ್ಬೇಕು. ಸೈಕೆ ಅಂದರೆ ಆತ್ಮ, ಲೋಗೋಸ್ ಅಂದರೆ ವಿಜ್ಞಾನ ಅಥವಾ ಅಧ್ಯಯನ. ಓಕೆ, ಈ ಒಂದು ಪದ ನಿಷ್ಪತ್ತಿಗೆ ಅನುಗುಣವಾಗಿ ಮನೋವಿಜ್ಞಾನದ ಅರ್ಥ ಏನಾಗುತ್ತೆ ಅಂತ ಕೇಳಿದ್ರೆ, ಪದ ನಿಷ್ಪತ್ತಿಗೆ ಅನುಗುಣವಾಗಿ ಮನೋವಿಜ್ಞಾನ ಎಂದರೆ ಆತ್ಮದ ಅಧ್ಯಯನ ಎಂದು ಹೇಳಬಹುದು. ಓಕೆ, ಅರ್ಥಕ್ಕೆ ಅನುಗುಣವಾಗಿ ಮನೋವಿಜ್ಞಾನ ಅಂದರೆ ಆತ್ಮದ ಅಧ್ಯಯನ. ಓಕೆ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮದ ಕಣಗಳು ಮತ್ತು ದೇಹದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ ಅನ್ನುವಂತಹ ಪ್ರಮುಖ ಹೇಳಿಕೆಯನ್ನು ನೀಡಿದವರು ಯಾರು ಅಂತ ಕೇಳ್ಬೋದು. ಇದು ಪರೀಕ್ಷೆಯಲ್ಲಿ ಕೇಳುವಂತಹ ಒಂದು ಪ್ರಶ್ನೆ ಆಗಿರುತ್ತೆ. ಯಾಕಂದರೆ ಹೇಳಿಕೆಗಳನ್ನು ಕೇಳ್ತಾರೆ ಅನ್ನೋದು ನಿಮಗೆಲ್ರಿಗೂ ಕೂಡ ಗೊತ್ತಿರುವಂಥದ್ದು. ಸೊ ಈಗ ಈ ಒಂದು ಹೇಳಿಕೆ, ಪ್ರತಿಯೊಬ್ಬ ವ್ಯಕ್ತಿಯೂ ಸಹ ಆತ್ಮದ ಕಣಗಳು ಮತ್ತು ದೇಹದ ಕಣಗಳಿಂದ ಮಾಡಲ್ಪಟ್ಟಿದ್ದಾನೆ, ಈ ಒಂದು ಹೇಳಿಕೆಯನ್ನು ನೀಡಿದವರು ಡೆಮಾಕ್ರೈಟಿಸ್. ಓಕೆ, ಈಗ ನಾವು ಮನೋವಿಜ್ಞಾನ ಅಂದರೆ ಏನು, ಅದು ಯಾವ ಒಂದು ಪದದಿಂದ ಉತ್ಪತ್ತಿಯಾಗಿದೆ, ಪದವ್ಯುತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಅಂದರೆ ಆತ್ಮದ ಅಧ್ಯಯನ ಅಂತ ನೋಡಿದ್ವಿ.
ಈಗ ಮನೋವಿಜ್ಞಾನ ಅನ್ನೋದು ಪ್ರಾರಂಭದಲ್ಲಿ ಯಾವ ಒಂದು ವಿಷಯದ ಭಾಗವಾಗಿತ್ತು ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಇದು ಕೂಡ ಪರೀಕ್ಷೆಯಲ್ಲಿ ಕೇಳುವಂತಹ ಸಾಧ್ಯತೆ ಇರುತ್ತೆ. ಮನೋವಿಜ್ಞಾನ ಮೊದಲು ತತ್ವಶಾಸ್ತ್ರದ ಒಂದು ಭಾಗವಾಗಿತ್ತು, ಅನಂತರ ಒಂದು ಸ್ವತಂತ್ರ ವಿಷಯವಾಯಿತು. ಅಂದರೆ ಇದು ಹೇಗೆ ಸ್ವತಂತ್ರ ವಿಷಯ ಆಗುತ್ತೆ ಅಂದರೆ, ಕ್ರಮೇಣವಾಗಿ ಮನೋವಿಜ್ಞಾನದ ಕುರಿತಾಗಿ ಅಧ್ಯಯನ ನಡೆಯುತ್ತೆ, ಸಾಕಷ್ಟು ಚರ್ಚೆಗಳಾಗುತ್ತೆ. ಹಾಗಾಗಿ ಇದನ್ನು ಒಂದು ಪ್ರತ್ಯೇಕ ವಿಷಯವಾಗಿ, ಒಂದು ಸ್ವತಂತ್ರ ವಿಷಯವಾಗಿ ಅಧ್ಯಯನ ಮಾಡಲಿಕ್ಕೆ ಆರಂಭ ಮಾಡ್ತೀವಿ. ಓಕೆ, ಈಗ ಪ್ರಾರಂಭದಿಂದ ಇದರ ಒಂದು ಅಧ್ಯಯನದ ವಿಷಯದ ಕುರಿತಾಗಿ ಸಾಕಷ್ಟು ಚರ್ಚೆಗಳಾಗತ್ತೆ. ಅದರಲ್ಲಿ ಪ್ರಮುಖವಾಗಿ ಮನೋವಿಜ್ಞಾನ ಅಂದರೆ ಆತ್ಮದ ಅಧ್ಯಯನ ಅಂತ ಕೆಲವರು ಹೇಳ್ತಾರೆ, ಮತ್ತು ಮನೋವಿಜ್ಞಾನ ಅಂದರೆ ಮನಸ್ಸಿನ ಅಧ್ಯಯನ ಅನ್ನೋದಾಗತ್ತೆ. ಮತ್ತು ಅದಾದಮೇಲೆ ಮನೋವಿಜ್ಞಾನ ಅಂದರೆ ಒಂದು ಪ್ರಜ್ಞೆಯ ಕುರಿತಾಗಿ ಅಧ್ಯಯನ ಮಾಡೋದು ಅಂತ ಹೇಳಲಾಗತ್ತೆ. ಆದರೆ ವಾಸ್ತವದಲ್ಲಿ ಈಗ ಪ್ರೆಸೆಂಟಾಗಿ ನಾವು ಮನೋವಿಜ್ಞಾನವನ್ನು ವರ್ತನೆಯ ಅಧ್ಯಯನ ಅಂತ ಮಾಡ್ತಾ ಇದ್ದೀವಿ. ಸೊ ಇದ್ರ ಬಗ್ಗೆ ಇಲ್ಲೊಂದು ಚಾರ್ಟ್ ಇದೆ. ಯಾರು ಈ ಒಂದು ಮನೋವಿಜ್ಞಾನವನ್ನು ಆತ್ಮದ ಅಧ್ಯಯನ ಅಂತ ಹೇಳ್ತಾರೆ ಅಂದರೆ, ಇಲ್ಲಿ ನೋಡಿ, ಆತ್ಮದ ಅಧ್ಯಯನ ಅಂತ ಹೇಳಿದವರು ನಮ್ಮ ಗ್ರೀಕ್ ತತ್ವಶಾಸ್ತ್ರಜ್ಞರಾಗಿರುವಂತಹ ಪ್ಲೇಟೋ, ಅರಿಸ್ಟಾಟಲ್ ಮತ್ತು ಸಾಕ್ರಟೇಸ್. ಇವರೇನು ಹೇಳ್ತಾರೆ, ಮನೋವಿಜ್ಞಾನ ಅಂದರೆ ಅದೊಂದು ಆತ್ಮದ ಅಧ್ಯಯನ ಅಂತ ಹೇಳ್ತಾರೆ. ಆದರೆ ಕೇಂಟ್ ಅನ್ನುವಂತಹ ಒಬ್ಬ ಮನೋವಿಜ್ಞಾನಿ ಮೊಟ್ಟ ಮೊದಲ ಬಾರಿಗೆ ಇದರ ಬಗ್ಗೆ ಒಂದು ಚರ್ಚೆಯನ್ನು ಮಾಡ್ತಾರೆ. ಮನೋವಿಜ್ಞಾನ ಆತ್ಮದ ಅಧ್ಯಯನ ಅಲ್ಲ ಅಂತ ಇವರು ಟೀಕೆ ಮಾಡ್ತಾರೆ. ಸೊ ಇದು ಒಂದು ಚರ್ಚೆಗೆ ಒಳಪಡುತ್ತೆ. ಅನಂತರ ಆತ್ಮ ಅನ್ನೋದು ಕಣ್ಣಿಗೆ ಕಾಣಿಸುವಂಥದ್ದಲ್ಲ ಮತ್ತು ಅಮೂರ್ತ ಸ್ವರೂಪದ್ದು, ಹಾಗಾಗಿ ನಾವು ಇದನ್ನು ಅಧ್ಯಯನ ಮಾಡಲಿಕ್ಕಾಗಲ್ಲ ಅಂತ ಇದನ್ನು ಕೈ ಬಿಡಲಾಗತ್ತೆ. ನೆಕ್ಸ್ಟು ಮನಸ್ಸು ಅನ್ನೋದು ಬರುತ್ತೆ. ಅಂದರೆ ಮನೋವಿಜ್ಞಾನ ಅನ್ನುವಂಥದ್ದು ಮನಸ್ಸಿನ ಅಧ್ಯಯನ ಅಂತ ಹೇಳಲಾಗತ್ತೆ. ಇದನ್ನು ಪ್ರಮುಖವಾಗಿ ಹೇಳಿದವರು ಡಾಂಟೆ ಅನ್ನುವಂತಹ ಮನೋವಿಜ್ಞಾನಿ. ಆದರೆ ಇದು ಕೂಡ ಬಹಳ ದಿನಗಳ ಕಾಲ ತನ್ನ ಒಂದು ಅರ್ಥವನ್ನು ಉಳಿಸ್ಕೊಡೋದಿಲ್ಲ. ಮತ್ತು ನೆಕ್ಸ್ಟ್ ಯಾವ್ದು ಬರುತ್ತೆ? ಪ್ರಜ್ಞೆ ಅನ್ನೋದು ಬರುತ್ತೆ. ಇದರ ಕುರಿತಾಗಿ ಹೇಳಿದಂಥವರು William James, Wilhelm Wundt. Okay, ಇದು ವೂಂಟ್ ಆಗಬೇಕು. ವಿಲ್ಹೆಲ್ಮ್ ವೂಂಟ್ ಮತ್ತು E.B. ಟಿಶ್ನರ್. ಇವರೇನು ಹೇಳ್ತಾರೆ, ಇವರ ಒಂದು ಪ್ರತಿಪಾದನೆ ಏನು ಅಂದರೆ ಮನೋವಿಜ್ಞಾನ ಅನ್ನುವಂಥದ್ದು ಪ್ರಜ್ಞೆಯ ಕುರಿತಾಗಿ ಅಧ್ಯಯನ ಮಾಡೋದು ಅಂತ ಹೇಳ್ತಾರೆ. ಓಕೆ, ಸೊ ಇದನ್ನು ಇವು ಎಲ್ಲವೂ ಕೂಡ ಚರ್ಚೆಗೆ ಒಳಪಟ್ಟು ಈಗ ವಾಸ್ತವದಲ್ಲಿ ನಾವು ಮನೋವಿಜ್ಞಾನವನ್ನು ಒಂದು ವರ್ತನೆಯ ಅಧ್ಯಯನ ಅಂತ ಪರಿಗಣಿಸಿದ್ದೀವಿ. ಸೊ ಇದರ ಬಗ್ಗೆ ಹೇಳಿದವರು J.B. Watson. Okay, J.B. Watson ಅವರು ಮನೋವಿಜ್ಞಾನ ಅನ್ನುವಂಥದ್ದು ವರ್ತನೆಯ ಅಧ್ಯಯನ ಅಂತ ಹೇಳ್ತಾರೆ. ಸೊ ಇದೆಲ್ಲವನ್ನು ನಾವು ಒಪ್ಕೊಂಡಿರುವಂಥದ್ದು. ಈಗ ಮನೋವಿಜ್ಞಾನ ಅಂದರೆ ವರ್ತನೆಯ ಅಧ್ಯಯನ ಅಂತ ನಾವು ಪರಿಗಣಿಸ್ತಿದ್ದೀವಿ. ಓಕೆ, ಸೊ ಇದರ ಕುರಿತಾಗಿ, ಈ ಒಂದು ಅಂಶದ ಕುರಿತಾಗಿ ಒಂದು ಹೇಳಿಕೆ ಇದೆ, ಅದನ್ನು ಯಾರು ಹೇಳಿದ್ದು ಅಂತ ನಾವು ತಿಳ್ಕೊಳ್ಬೇಕು. ಇಲ್ಲಿ ನೋಡಿ, ಮನೋವಿಜ್ಞಾನವು ಮೊದಲು ಆತ್ಮವನ್ನು ಕಳೆದುಕೊಂಡಿತು, ನಂತರ ತನ್ನ ಮನಸ್ಸನ್ನು ಕಳೆದುಕೊಂಡಿತು, ಅನಂತರ ಅದು ತನ್ನ ಪ್ರಜ್ಞೆಯನ್ನು ಕಳೆದುಕೊಂಡಿತು, ಆದಾಗ್ಯೂ ಅದು ಒಂದು ವಿಧವಾದ ವರ್ತನೆ ಉಳ್ಳದ್ದಾಗಿದೆ ಅಂತ ಹೇಳಿದವರು ವುಡ್ವರ್ತ್. ಸೊ ಇದನ್ನು ನಮಗೆ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಓಕೆ, ಈ ಒಂದು ಹೇಳಿಕೆ ಬಹಳ ಪ್ರಮುಖವಾಗಿರುತ್ತೆ. ಮೊದಲು ಏನಾಗುತ್ತೆ, ಆತ್ಮವನ್ನು ಕಳ್ಕೊಳ್ಳುತ್ತೆ, ಅನಂತರ ಮನಸ್ಸು, ಅನಂತರ ಪ್ರಜ್ಞೆಯನ್ನು ಕಳ್ಕೊಂಡು ಈಗ ಪ್ರೆಸೆಂಟ್ ಏನಿದೆ ವರ್ತನೆಯ ಅಧ್ಯಯನವಾಗಿದೆ ಅಂತ ಹೇಳಿದವರು ವುಡ್ವರ್ತ್ ಅವರು. ಓಕೆ, ಸೊ ಇದಿಷ್ಟು ನೆನ್ಪಿಟ್ಕೊಂಡಿರಿ. ಮತ್ತೊಂದು ಪ್ರಮುಖವಾದ ಹೇಳಿಕೆ ಅಂದರೆ ಮನಸ್ಸು ಮತ್ತು ದೇಹಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿದಾತ. ಇದು ಹೇಳಿಕೆ ಅಲ್ಲ, ಇದೊಂದು ಪ್ರಶ್ನೆ. ಮನಸ್ಸು ಮತ್ತು ದೇಹಗಳ ನಡುವಿನ ವ್ಯತ್ಯಾಸವನ್ನು ವಿವರಿಸಿದವರು ಯಾರು ಅಂತ ಕೇಳ್ಬೋದು. ರೆನೆ ಟೆಕಾರ್ಟ್ ಅನ್ನೋದು ಉತ್ತರ ಆಗಿರುತ್ತೆ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶ ಆಗಿತ್ತು. ಇನ್ನು ಮುಂದಿನ ಅಂಶವನ್ನು ನೋಡೋಣ. ಈಗ ಮನೋವಿಜ್ಞಾನದ ಕುರಿತಾಗಿ ಸಾಕಷ್ಟು ಮನೋವಿಜ್ಞಾನಿಗಳು ತಮ್ಮದೇ ಆದಂತಹ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಅವರ ವ್ಯಾಖ್ಯೆಗಳನ್ನು ನೋಡೋಣ. ವುಡ್ವರ್ತ್ ಮತ್ತು ಮಾರ್ಕ್ವಿಸ್. ಓಕೆ, ವುಡ್ವರ್ತ್ ಮತ್ತು ಮಾರ್ಕ್ವಿಸ್ ಅವರು ಏನು ಹೇಳ್ತಾರೆ ಅಂದರೆ, ಒಂದು ನಿಮಿಷ, ಪರಿಸರಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯ ಚಟುವಟಿಕೆಗಳ ವೈಜ್ಞಾನಿಕ ಅಧ್ಯಯನವೇ ಮನೋವಿಜ್ಞಾನ ಅಂತ ವುಡ್ವರ್ತ್ ಮತ್ತು ಮಾರ್ಕ್ವಿಸ್ರವರು ಹೇಳಿರುವಂತಹ ಹೇಳಿಕೆ ಇದು. ನೆಕ್ಸ್ಟ್ ಮತ್ತೊಂದು ಹೇಳಿಕೆ ಇದೆ. ಕ್ರೋ ಮತ್ತು ಕ್ರೋರವರು ಏನು ಹೇಳ್ತಾರೆ, ಮಾನವನ ವರ್ತನೆ ಹಾಗೂ ಮಾನವನ ಅಂತರ್ಸಂಬಂಧಗಳ ಅಧ್ಯಯನವೇ ಮನೋವಿಜ್ಞಾನ. ವರ್ತನೆ ಮತ್ತು ಅಂತರ್ಸಂಬಂಧಗಳ ಕುರಿತಾಗಿ ಅಧ್ಯಯನ ಮಾಡೋದು ಮನೋವಿಜ್ಞಾನ ಅಂತ ಹೇಳಿದವರು ಕ್ರೋ ಮತ್ತು ಕ್ರೋ. ಓಕೆ, ವರ್ತನೆ ಮತ್ತು ಅಂತರ್ಸಂಬಂಧ ಅಂತ ಬಂತು ಅಂದರೆ ನೀವು ಅಲ್ಲಿ ಈಸಿಯಾಗಿ ಕ್ರೋ ಮತ್ತು ಕ್ರೋ ಅನ್ನೋದನ್ನು ನೆನ್ಪಿಟ್ಕೊಳ್ಬೋದು. ಹೇಳಿಕೆಗಳನ್ನು ಯಾವ ರೀತಿ ನೆನ್ಪಿಟ್ಕೊಳ್ಬೇಕು ಅಂದರೆ, ಈಗ ಅದರಲ್ಲಿ ಒಂದು ಕೋಡ್ ವರ್ಡ್ಸ್ ಇರುತ್ತೆ. ಸೊ ಅದನ್ನು ಬೇರೆ ಯಾವುದೇ ಒಂದು ವ್ಯಾಖ್ಯೆಯಲ್ಲಿ ಇಲ್ಲದೇ ಇದ್ದರೆ ಆ ಒಂದು ಕೋಡ್ ವರ್ಡ್ ಮೂಲಕ ಅದನ್ನು ಯಾರು ಹೇಳಿದ್ದು ಅಂತ ನೀವು ನೆನ್ಪಿಟ್ಕೊಳ್ಬೋದು. ಓಕೆ, ಇಲ್ಲಿ ನಮಗೆ ವರ್ತನೆ ಅಂತರ್ಸಂಬಂಧ ಅನ್ನೋದು ಕೋಡ್ ವರ್ಡ್ ಆಗಿರುತ್ತೆ. ಓಕೆ, ನೆಕ್ಸ್ಟು ಮೂರನೇದು JB Watson ಅಂದರೆ ವರ್ತನೆಯ ಕುರಿತಾಗಿ ಅಧ್ಯಯನ ಮಾಡೋದು. ಸೊ ಈಸಿಯಾಗಿ ನೆನಪಾಗುತ್ತಿದ್ದು. ಮನೋವಿಜ್ಞಾನವು ವರ್ತನೆಯ ಧನಾತ್ಮಕ ವಿಜ್ಞಾನವಾಗಿದೆ ಅಂತ ಹೇಳ್ತಾರೆ. ಸೊ ಈಗ ನಾವು ಪ್ರೆಸೆಂಟಾಗಿ ಒಪ್ಕೊಂಡಿರುವಂತಹದ್ದು ಅಲ್ವಾ, JB Watson ಅವರ ಹೇಳಿಕೆ ಇದಾಗಿರುತ್ತೆ. ಸೊ ನಾನಿಲ್ಲಿ ಪ್ರಮುಖವಾಗಿರುವಂತಹ ಮೂರು ಹೇಳಿಕೆಯನ್ನು ಪಟ್ಟಿ ಮಾಡಿದ್ದೆ. ನೆಕ್ಸ್ಟ್ ನಾವು ಮನೋವಿಜ್ಞಾನದ ಪ್ರಮುಖ ಶಾಖೆಗಳನ್ನು ನೋಡೋಣ. ಅದರಲ್ಲಿ ಎಷ್ಟು ವಿಧಗಳು ಅನ್ನೋದು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಓಕೆ, ಮನೋವಿಜ್ಞಾನದ ಶಾಖೆಗಳು. ಮನೋವಿಜ್ಞಾನವನ್ನು ಅಧ್ಯಯನದ ಅನುಕೂಲಕ್ಕಾಗಿ ನಾವು ಎರಡು ಪ್ರಮುಖ ವಿಭಾಗಗಳನ್ನಾಗಿ ಮಾಡ್ಕೊಂಡಿದ್ದೀವಿ. ಆ ಎರಡು ಪ್ರಮುಖ ಶಾಖೆಗಳು ಯಾವುದು ಅಂದರೆ, ಇಲ್ಲಿ ನೋಡಿ, ಶುದ್ಧ ಮನೋವಿಜ್ಞಾನ ಮತ್ತು ಅನ್ವಯಿಕ ಮನೋವಿಜ್ಞಾನ. ಶುದ್ಧ ಮನೋವಿಜ್ಞಾನ ಅಂದರೆ ಏನು ಮತ್ತು ಅದರ ವಿಧಗಳು, ಜೊತೆಗೆ ಅನ್ವಯಿಕ ಮನೋವಿಜ್ಞಾನ ಅಂದರೆ ಏನು ಮತ್ತು ಅದರ ವಿಧಗಳನ್ನು ವಿವರಣೆಯೊಂದಿಗೆ ತಿಳ್ಕೊಳ್ಳೋಣ. ಪರೀಕ್ಷೆಗೆ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ನಾನಿಲ್ಲಿ ನೋಟ್ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ಶುದ್ಧ ಮನೋವಿಜ್ಞಾನ. ಈ ಶುದ್ಧ ಮನೋವಿಜ್ಞಾನ ಅಂದರೆ ಏನು, ಅದು ಯಾವುದ್ರ ಕುರಿತಾಗಿ ಅಧ್ಯಯನ ಮಾಡುತ್ತೆ ಅಂತ ತಿಳ್ಕೊಳ್ಬೇಕು. ಈ ಶಾಖೆ ಮನೋವಿಜ್ಞಾನದ ಮೂಲ ತತ್ವಗಳನ್ನು ಅಭ್ಯಸಿಸಲು ಅವಕಾಶ ಮಾಡಿಕೊಡುತ್ತದೆ.
ಇದು ವರ್ತನೆಗೆ ಸಂಬಂಧಿಸಿದ ಏನು, ಏಕೆ ಮತ್ತು ಹೇಗೆ ಎಂಬ ಮೂಲ ಪ್ರಶ್ನೆಗಳಿಗೆ ಸರ್ವಸಮ್ಮತ ಉತ್ತರ ನೀಡಲು ಪ್ರಯತ್ನಿಸುತ್ತದೆ. ಈ ಶಾಖೆಯಲ್ಲಿ ನಡೆಯುವ ಅಧ್ಯಯನಗಳ ಮೂಲ ಉದ್ದೇಶ ಮನೋವೈಜ್ಞಾನಿಕ ಜ್ಞಾನದ ಅಭಿವೃದ್ಧಿಯಾಗಿದೆ ಅನ್ನುವಂಥದ್ದು. ಈ ಒಂದು ಶಾಖೆಯಲ್ಲಿ ನಾವು ಮನೋವಿಜ್ಞಾನದ ಕುರಿತಾಗಿ ಒಂದು ಬೇಸಿಕ್ ನಾಲೆಡ್ಜನ್ನು ತಿಳ್ಕೊಳ್ತೀವಿ. ಒಬ್ಬ ವ್ಯಕ್ತಿಯ ವರ್ತನೆ ಯಾಕೆ ಹೀಗಿದೆ ಮತ್ತು ಏನು ಎತ್ತ ಅನ್ನೋದ್ರ ಕುರಿತಾಗಿ ಒಂದು ಮೂಲಭೂತ ಪ್ರಶ್ನೆಗಳಿಗೆ ಒಂದು ಬೇಸಿಕ್ ನಮಗೆ ಕ್ವಶನ್ಸ್ಗಳಿರ್ತಾವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ಉತ್ತರವನ್ನು ಕಂಡುಕೊಳ್ಳೋದಕ್ಕೆ ಈ ಒಂದು ಶುದ್ಧ ಮನೋವಿಜ್ಞಾನ ನಮಗೆ ಸಹಾಯಕವಾಗುವಂಥದ್ದು. ಓಕೆ, ಇದರಲ್ಲೂ ಕೂಡ ನಾವು ಹಲವಾರು ವಿಧಗಳನ್ನು ನೋಡ್ತೀವಿ. ಸೊ ಅದನ್ನು ನಾನಿಲ್ಲಿ ಪಟ್ಟಿ ಮಾಡಿದ್ದೀನಿ. ಇಲ್ಲಿ ನೋಡಿ, ಶುದ್ಧ ಮನೋವಿಜ್ಞಾನದ ಅಡಿಯಲ್ಲಿ ಕಂಡುಬರುವಂತಹ ಪ್ರಮುಖ ಶಾಖೆಗಳೆಂದರೆ ಸಾಮಾನ್ಯ ಮನೋವಿಜ್ಞಾನ, ಅಪಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ವಿಭೇದಾತ್ಮಕ ಮನೋವಿಜ್ಞಾನ ಅಥವಾ ವೈಯಕ್ತಿಕ ಮನೋವಿಜ್ಞಾನ, ಸಾಮಾಜಿಕ ಮನೋವಿಜ್ಞಾನ, ಶರೀರ ಕ್ರಿಯಾ ಮನೋವಿಜ್ಞಾನ, ಪ್ರಾಯೋಗಿಕ ಮನೋವಿಜ್ಞಾನ, ತೌಲನಿಕ ಮನೋವಿಜ್ಞಾನ, ಪ್ರಾಣಿ ಮನೋವಿಜ್ಞಾನ ಮತ್ತು ಪಾರಮಾನಸ ಅಥವಾ ಅತೀಂದ್ರಿಯ ಮನೋವಿಜ್ಞಾನ ಅನ್ನುವಂತಹ 10 ವಿಧಗಳನ್ನು ನಾವು ಶುದ್ಧ ಮನೋವಿಜ್ಞಾನದ ಅಡಿಯಲ್ಲಿ ಅಧ್ಯಯನ ಮಾಡ್ತೀವಿ. ಈಗ ನಾವು ಒಂದೊಂದಾಗಿ ಇದನ್ನು ತಿಳ್ಕೊಳ್ತಾ ಹೋಗೋಣ. ಸಾಮಾನ್ಯ ಮನೋವಿಜ್ಞಾನ ಅಂದರೆ ಏನು, ವಿಕಾಸ ಮನೋವಿಜ್ಞಾನ ಅಂದರೆ ಏನು ಅನ್ನುವಂತಹ ಮಾಹಿತಿಯನ್ನು ನಾನಿಲ್ಲಿ ನೋಟ್ ಮಾಡಿದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಈಗ ಮನೋವಿಜ್ಞಾನದಲ್ಲಿ ಶುದ್ಧ ಮನೋವಿಜ್ಞಾನ ಅಂದರೆ ಏನು ಅಂತ ತಿಳ್ಕೊಂಡ್ವಿ, ಅದರ ವಿಧಗಳನ್ನು ತಿಳ್ಕೊಂಡಿದ್ವಿ. ಅದೇ ರೀತಿಯಾಗಿ ಅನ್ವಯಿಕ ಮನೋವಿಜ್ಞಾನ ಅಂದರೆ ಏನು, ಅದರ ವಿಧಗಳನ್ನು ತಿಳ್ಕೊಂಡು ಅನಂತರ ವಿವರಣೆಯನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಓಕೆ, ಎರಡನೇದಾಗಿ ಅನ್ವಯಿಕ ಮನೋವಿಜ್ಞಾನ ಮನೋವಿಜ್ಞಾನದ ಎರಡನೆಯ ವಿಧವಾಗಿರುತ್ತೆ. ಶುದ್ಧ ಮನೋವಿಜ್ಞಾನದ ವಿವಿಧ ಶಾಖೆಗಳು ರೂಪಿಸುವ ಸಿದ್ಧಾಂತಗಳು, ತತ್ವಗಳನ್ನು ಮತ್ತು ನಿಯಮಗಳನ್ನು ಜೀವನ ರಂಗದ ವಿವಿಧ ಕ್ಷೇತ್ರಗಳಿಗೆ ಅನ್ವಯಿಸಿ ಮಾನವ ಕುಲದ ಸುಧಾರಣೆಗೆ ಯತ್ನಿಸುವ ವಿಜ್ಞಾನವೇ ಅನ್ವಯಿಕ ಮನೋವಿಜ್ಞಾನ. ಸೊ ಹೆಸರಲ್ಲೇ ಅಡಕವಾಗಿದೆ ಅನ್ವಯಿಕ ಅಂತ. ಅಂದರೆ ಶುದ್ಧ ಮನೋವಿಜ್ಞಾನದಲ್ಲಿ ರೂಪುಗೊಂಡಂತಹ ಒಂದು ಸಿದ್ಧಾಂತಗಳನ್ನು, ತತ್ವಗಳನ್ನು ಮಾನವನ ಜೀವನದಲ್ಲಿ ಅದನ್ನು ಅನ್ವಯಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಕುರಿತಾಗಿ ತಿಳಿಸುವಂತಹ ಒಂದು ವಿಜ್ಞಾನವೇ ಅನ್ವಯಿಕ ಮನೋವಿಜ್ಞಾನ ಆಗುತ್ತೆ. ಓಕೆ, ಅನ್ವಯಿಕ ಮನೋವಿಜ್ಞಾನದಲ್ಲಿ ಕಂಡುಬರುವಂತಹ ಪ್ರಮುಖ ಶಾಖೆಗಳೆಂದರೆ ಇದರಲ್ಲಿ ನಾವು ಯಾವ್ಯಾವುದರಲ್ಲಿ ಅನ್ವಯ ಮಾಡ್ಕೊಳ್ತೀವೋ ಸೊ ಅದಕ್ಕೆ ಸಂಬಂಧಪಟ್ಟಿರುತ್ತೆ. ಇಲ್ಲಿ ನೋಡಿ, ಶೈಕ್ಷಣಿಕ ಮನೋವಿಜ್ಞಾನ, ಚಿಕಿತ್ಸಾ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ ಮತ್ತು ಸೈನಿಕ ಮನೋವಿಜ್ಞಾನ. ಇವು ಏನಾಗುತ್ತೆ ಅನ್ವಯಿಕ ಮನೋವಿಜ್ಞಾನಗಳು. ಅಂದರೆ ನಾವು ಮನೋವಿಜ್ಞಾನದ ತತ್ವಗಳನ್ನು ಇಲ್ಲಿ ಅನ್ವಯಿಸ್ಕೊಳ್ತೀವಿ, ಹಾಗಾಗಿ ಇವೆಲ್ಲವೂ ಕೂಡ ಅನ್ವಯಿಕ ಮನೋವಿಜ್ಞಾನದ ವಿಧಗಳಾಗುತ್ತೆ. ಇದನ್ನು ಕೂಡ ನಿಮಗೆ ವಿವರಣೆ ಸಮೇತ ತಿಳಿಸ್ತೀನಿ. ಈಗ ಪ್ರಾರಂಭದಿಂದ ಶುದ್ಧ ಮನೋವಿಜ್ಞಾನದ ವಿಧಗಳನ್ನು ಫಸ್ಟ್ ನೋಡೋಣ, ಆನಂತರ ಅನ್ವಯಿಕ ಮನೋವಿಜ್ಞಾನದ ವಿಧಗಳನ್ನು ನೋಡ್ಕೊಳ್ತಾ ಹೋಗೋಣ. ಓಕೆ, ಶುದ್ಧ ಮನೋವಿಜ್ಞಾನದ ಶಾಖೆಗಳ ವಿವರಣೆ. ಮೊದಲನೇದಾಗಿ ಸಾಮಾನ್ಯ ಮನೋವಿಜ್ಞಾನ ಅಂತ ಬರುತ್ತೆ. ಈ ಒಂದು ಶಾಖೆಯಲ್ಲಿ ನಾವು ಏನನ್ನು ಅಧ್ಯಯನ ಮಾಡ್ತೀವಿ ಅಂದರೆ, ಈ ಶಾಖೆ ಮನೋವಿಜ್ಞಾನದ ಮೂಲಭೂತ ತತ್ವಗಳನ್ನು ಕುರಿತು ಚರ್ಚಿಸುತ್ತದೆ. ಓಕೆ, ಇದು ಸಾಮಾನ್ಯ ವ್ಯಕ್ತಿಗಳಲ್ಲಿ ಕಂಡುಬರುವಂತಹ ಸಹಜ ಕ್ರಿಯೆಗಳಾದ ಸಂವೇಗ, ಕಲಿಕೆ, ಅಭಿಪ್ರೇರಣೆ, ಗ್ರಹಿಕೆ, ಸಂವೇದನೆ ಮುಂತಾದವುಗಳನ್ನು ಕುರಿತು ಅಧ್ಯಯನ ಮಾಡಲು ಅವಕಾಶವನ್ನು ಮಾಡಿಕೊಡ್ತದೆ. ಓಕೆ, ಸಾಮಾನ್ಯ ಮನೋವಿಜ್ಞಾನದಲ್ಲಿ ನಾವು ಮೂಲಭೂತವಾಗಿ ಯಾವುದನ್ನು ಅಧ್ಯಯನ ಮಾಡ್ತೀವಿ ಅಂತ ಅಂದರೆ, ಮಾನವನ ಸಹಜ ಕ್ರಿಯೆಗಳಾಗಿರುವಂತಹ ಸಂವೇಗ, ಕಲಿಕೆ, ಅಭಿಪ್ರೇರಣೆ, ಗ್ರಹಿಕೆ, ಸಂವೇದನೆ ಮುಂತಾದವುಗಳನ್ನು ಕುರಿತಾಗಿ ಅಧ್ಯಯನ ಮಾಡ್ತೀವಿ. ಸೊ ಪ್ರಶ್ನೆ ಯಾವ ರೀತಿ ಆಗುತ್ತೆ ಅಂದರೆ, ವ್ಯಕ್ತಿಗಳಲ್ಲಿ ಕಂಡುಬರುವಂತಹ ಸಹಜ ಕ್ರಿಯೆಗಳಾಗಿರುವಂತಹ ಸಂವೇಗ, ಕಲಿಕೆ, ಅಭಿಪ್ರೇರಣೆ, ಗ್ರಹಿಕೆ ಇವುಗಳನ್ನು ನಾವು ಯಾವುದರ ಒಂದು ವಿಧದಲ್ಲಿ, ಯಾವುದರ ಶಾಖೆಯಲ್ಲಿ ಅಧ್ಯಯನ ಮಾಡ್ತೀವಿ ಅಂತ ಕೊಡ್ತಾರೆ. ಸೊ ಆಪ್ಷನ್ ನಮಗಲ್ಲಿ ಸಾಮಾನ್ಯ ಮನೋವಿಜ್ಞಾನ, ವಿಕಾಸ ಮನೋವಿಜ್ಞಾನ, ಔದ್ಯೋಗಿಕ ಮನೋವಿಜ್ಞಾನ, ಸೈನಿಕ ಮನೋವಿಜ್ಞಾನ ಈ ರೀತಿ ಕೊಟ್ಟಾಗ ನಮ್ಮ ಉತ್ತರ ಏನಾಗಬೇಕು? ಸಾಮಾನ್ಯ ಮನೋವಿಜ್ಞಾನ ಅನ್ನುವಂಥದ್ದು. ಸೊ ಈ ರೀತಿ ಪ್ರಶ್ನೆಯನ್ನು ಕೇಳ್ತಾರೆ, ಹಾಗಾಗಿ ಇದನ್ನು ನೋಟ್ ಮಾಡ್ಕೊಳ್ಳಿ. ಓಕೆ, ಇನ್ನು ಎರಡನೆಯ ವಿಧವನ್ನು ನೋಡೋಣ. ಎರಡನೇದು ಅಪಸಾಮಾನ್ಯ ಮನೋವಿಜ್ಞಾನ. ಹೆಸರಲ್ಲೇ ಅಡಕವಾಗಿದೆ ಅಲ್ವಾ? ಸಾಮಾನ್ಯ ವ್ಯಕ್ತಿಗಳಿಂದ ಭಿನ್ನರಾದಂತಹ ವ್ಯಕ್ತಿಗಳ, ಅಂದರೆ ಬಾಲಾಪರಾಧಿಗಳ, ಅಪರಾಧಿಗಳ, ಸಮಾಜ ವಿದ್ರೋಹಿಗಳ, ನರರೋಗಿಗಳ ಮತ್ತು ಮಾನಸಿಕ ರೋಗಿಗಳನ್ನು ಕುರಿತಾಗಿ ಅಧ್ಯಯನ ಮಾಡುವ ಒಂದು ಶಾಖೆ ಇದಾಗಿರುತ್ತೆ. ಓಕೆ, ಅಪಸಾಮಾನ್ಯ ಮನೋವಿಜ್ಞಾನದಲ್ಲಿ ನಾವು ಸಾಮಾನ್ಯ ವ್ಯಕ್ತಿಗಳಿಗಿಂತ ಭಿನ್ನರಾಗಿರುವಂತಹ ವ್ಯಕ್ತಿಗಳನ್ನು ಅಧ್ಯಯನ ಮಾಡ್ತೀವಿ. ಅದರಲ್ಲೂ ಪ್ರಮುಖವಾಗಿ ಈಗ ನಿಮಗೆ ತಿಳಿಸಿದೆ ಅಪರಾಧಿಗಳ ಕುರಿತಾಗಿ, ಮತ್ತು ಸಮಾಜ ವಿದ್ರೋಹಿಗಳು, ಮತ್ತು ಮೆಂಟಲಿ ಡಿಸಾರ್ಡರ್ಸ್ ಇರ್ತಾರಲ್ಲ, ಸೊ ಇಂಥವರ ಕುರಿತಾಗಿ ಅಧ್ಯಯನ ಮಾಡುವಂತಹ ಶಾಖೆ ಇದಾಗಿರುತ್ತೆ. ಓಕೆ, ಇನ್ನು ಮುಂದಿನ ಒಂದು ವಿಧವನ್ನು ನೋಡೋಣ. ವಿಕಾಸ ಮನೋವಿಜ್ಞಾನ. ವಿಕಾಸ ಅನ್ನೋದರಲ್ಲೇ ಅರ್ಥ ಅಡಕವಾಗಿರುವಂಥದ್ದು. ಇದು ವ್ಯಕ್ತಿಯ ವಿಕಾಸದ ವಿವಿಧ ಹಂತಗಳನ್ನು ಅಧ್ಯಯನ ಮಾಡುತ್ತದೆ. ಅವನ ದೈಹಿಕ, ಮಾನಸಿಕ, ಸಾಮಾಜಿಕ ಮತ್ತು ಸಂವೇಗಾತ್ಮಕ ಕ್ಷೇತ್ರಗಳಲ್ಲಿ ಕಂಡುಬರುವ ವಿಕಾಸವನ್ನು ಇದು ಅಧ್ಯಯನ ಮಾಡುತ್ತದೆ. ಹಾಗಾಗಿ ಇದಕ್ಕೆ ಹೆಸರು ವಿಕಾಸ ಮನೋವಿಜ್ಞಾನ. ಮಾನವನ ವಿಕಾಸ ಕೇವಲ ದೈಹಿಕ ಮಾತ್ರ ಅಲ್ಲ, ದೈಹಿಕವಾಗಿ ಆದರೂ ಆಗಿರ್ಬೋದು, ಮಾನಸಿಕವಾಗಿ, ಮೇಲೆ ಸಂವೇಗಾತ್ಮಕ ಜೊತೆಗೆ ಸಾಮಾಜಿಕ ಕ್ಷೇತ್ರಗಳಲ್ಲಿ ಒಬ್ಬ ವ್ಯಕ್ತಿ ವಿಕಾಸ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಸಂಪೂರ್ಣವಾಗಿ ಅಧ್ಯಯನ ಮಾಡುವಂತಹ ಶಾಖೆ ಇದಾಗಿರುವಂಥದ್ದು. ಇನ್ನು ಮುಂದಿನ ಒಂದು ವಿಧವನ್ನು ನೋಡೋಣ. ನಾಲ್ಕನೇದು ವಿಭೇದಾತ್ಮಕ ಮನೋವಿಜ್ಞಾನ. ಇದರಲ್ಲಿ ನಾವು ಏನನ್ನು ಅಧ್ಯಯನ ಮಾಡ್ತೀವಿ ಅಂದರೆ, ಮಾನವರಲ್ಲಿ ಕಂಡುಬರುವಂತಹ ವೈಯಕ್ತಿಕ ಭಿನ್ನತೆಗಳ ಸ್ವರೂಪ, ಅದನ್ನು ಅಳತೆ ಮಾಡುವ ವಿಧಾನಗಳು ಮತ್ತು ಅವುಗಳ ಮೇಲೆ ಪ್ರಭಾವ ಬೀರುವ ಅಂಶಗಳ ಬಗ್ಗೆ ಅಧ್ಯಯನ ಮಾಡುತ್ತದೆ. ಆಸಕ್ತಿ, ಮನೋಧೋರಣೆಗಳು, ಸಂವೇಗಗಳು ಮುಂತಾದ ವಿವಿಧ ಕ್ಷೇತ್ರಗಳಲ್ಲಿನ ವ್ಯಕ್ತಿಗತ ವ್ಯತ್ಯಾಸಗಳನ್ನು ಅಧ್ಯಯನ ಮಾಡುವುದು ಈ ಶಾಖೆಯ ಕಾರ್ಯವಾಗಿದೆ. ವಿಭೇದಾತ್ಮಕ ಅಂದರೆ ವಿಭೇದ, ವಿಭೇದ ಅಂದರೆ ಏನು? ಒಬ್ಬ ವ್ಯಕ್ತಿಗೂ ಮತ್ತೊಬ್ಬ ವ್ಯಕ್ತಿಗೂ ನಡುವೆ ಇರುವಂತಹ ಒಂದು ವಿಭೇದ ಏನು, ವ್ಯತ್ಯಾಸ ಏನು ಅನ್ನೋದನ್ನು ಕುರಿತಾಗಿ ಇದು ಅಧ್ಯಯನ ಮಾಡುತ್ತೆ. ಈಗ ನನಗೆ ಇರುವಂತಹ ಆಸಕ್ತಿ ನಿಮಗಿರೋದಿಲ್ಲ, ಓಕೆ, ನನಗೆ ಇರುವಂತಹ ಅಭಿಪ್ರೇರಣೆ ನಿಮಗಿರೋದಿಲ್ಲ, ನಿಮ್ಮ ಆಸಕ್ತಿಯೇ ಬೇರೆ ಇರುತ್ತೆ, ನಿಮ್ಮ ಒಂದು ಕಲಿಕೆಗೆ ಇರುವಂತಹ ಅಭಿಪ್ರೇರಣೆಯೇ ಬೇರೆ ಇರುತ್ತೆ. ಸೊ ಅದು ಒಬ್ಬ ವ್ಯಕ್ತಿಯಿಂದ ಇನ್ನೊಬ್ಬ ವ್ಯಕ್ತಿಗೆ ಯಾವ ರೀತಿ ವ್ಯತ್ಯಾಸವಾಗಿರುತ್ತೆ, ಯಾವ ರೀತಿ ಭಿನ್ನವಾಗಿರುತ್ತೆ ಅನ್ನೋದನ್ನು ಕುರಿತಾಗಿ ಅಧ್ಯಯನ ಮಾಡುವಂತಹ ಒಂದು ಮನೋವಿಜ್ಞಾನವೇ ವಿಭೇದಾತ್ಮಕ ಮನೋವಿಜ್ಞಾನ. ಓಕೆ, ನನಗೆ ಓದಿರೋ ನೆನಪಿನ ಪ್ರಕಾರ ವಿಭೇದಾತ್ಮಕ ಮನೋವಿಜ್ಞಾನದ ಒಂದು ಪಿತಾಮಹ ಅಂತ ನಾವು ಫ್ರಾನ್ಸಿಸ್ ಗಾಲ್ಟನ್ ಅವ್ರನ್ನ ಕರಿತೀವಿ. ಓಕೆ, ಸೊ ಇದಿಷ್ಟು ಪ್ರಮುಖವಾದಂತಹ ಅಂಶವಾಗಿರುತ್ತೆ. ಇನ್ನು ಮುಂದಿನ ಅಂಶವನ್ನು ನೋಡೋಣ. ಐದನೇದಾಗಿ ಸಾಮಾಜಿಕ ಮನೋವಿಜ್ಞಾನ ಅಂತ ಬರುತ್ತೆ. ಸಾಮಾಜಿಕ ಮನೋವಿಜ್ಞಾನ ಅಂದರೆ ಒಂದು ಸಮೂಹದಲ್ಲಿ ಒಬ್ಬ ವ್ಯಕ್ತಿಯ ವರ್ತನೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಅಧ್ಯಯನ ಮಾಡೋದು. ಇದನ್ನು ಸಮೂಹ ಮನೋವಿಜ್ಞಾನ ಅಂತ ಕೂಡ ನಾವು ಹೇಳ್ಬೋದು. ಇಲ್ಲಿ ನೋಡಿ, ಗುಂಪಿನಲ್ಲಿ ವ್ಯಕ್ತಿಯ ವರ್ತನೆ ಮತ್ತು ಗುಂಪುಗಳು ಒಂದಕ್ಕೊಂದು ಹೊಂದಿರುವ ಸಂಬಂಧವನ್ನು ಇದು ಅಧ್ಯಯನ ಮಾಡುತ್ತದೆ. ಸಮೂಹದಲ್ಲಿ ವ್ಯಕ್ತಿಯ ವರ್ತನೆಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಈ ಒಂದು ಶಾಖೆಯ ಅಧ್ಯಯನದ ವಸ್ತುಗಳು. ಅಂದರೆ ಒಂದು ಸಮೂಹದಲ್ಲಿ ಒಬ್ಬ ವ್ಯಕ್ತಿಯ ವರ್ತನೆ ಯಾವ ರೀತಿ ಇರುತ್ತೆ ಮತ್ತು ಅದಕ್ಕೆ ಕಾರಣಗಳೇನು ಅನ್ನೋದನ್ನು ಈ ಒಂದು ಶಾಖೆಯಲ್ಲಿ ಅಧ್ಯಯನ ಮಾಡಲಾಗತ್ತೆ. ಓಕೆ, ಸಮೂಹಗತಿಶಾಸ್ತ್ರ ಅಂತ ನಾವು ಪ್ರತ್ಯೇಕವಾಗಿ ಒಂದು ಅಧ್ಯಯನವನ್ನು ನಾವು ಕಲಿಬೇಕಾಗತ್ತೆ, ಒಂದು ಅಧ್ಯಾಯವನ್ನು ಕಲಿಬೇಕು. ಸೊ ಅದರಲ್ಲಿ ಸಾಕಷ್ಟು ಅಂಶಗಳನ್ನು ನಾವು ಮುಂದೆ ನೋಡೋಣ. ಓಕೆ, ಇನ್ನು ಮುಂದಿನ ಒಂದು ವಿಧಾನ ಅಂದರೆ ಶರೀರ ಕ್ರಿಯಾ ಮನೋವಿಜ್ಞಾನ. ಓಕೆ, ಬಾಹ್ಯ ಪರಿಸರ ನಿರ್ದಿಷ್ಟ ಉದ್ದೀಪನೆಗೆ ನಿರ್ದಿಷ್ಟ ಅನುಕ್ರಿಯೆ ತೋರಲು ಕಾರಣವಾದ ದೈಹಿಕ ಕ್ರಿಯೆಗಳನ್ನು ಇದು ಅಧ್ಯಯನ ಮಾಡುತ್ತದೆ. ನರಮಂಡಲದ ಕಾರ್ಯವಿಧಾನಗಳು, ನರಮಂಡಲದ ಮೂಲ ಲಕ್ಷಣಗಳು, ಸಂವೇದನೆ, ಅರಿವು, ಅಭಿಪ್ರೇರಣೆ, ಸಂವೇಗ, ಕಲಿಕೆ ಇಂತಹ ಕ್ರಿಯೆಗಳಿಗೆ ನರಮಂಡಲದಲ್ಲಿ ಆಗುವ ಬದಲಾವಣೆಗಳ ಸ್ವರೂಪವೇ ಈ ಒಂದು ಶಾಖೆಯ ಅಧ್ಯಯನ ವಸ್ತು. ಅಂದರೆ ಹೊರಗಿನಿಂದ ಬರುವಂತಹ ಒಂದು ಉದ್ದೀಪನಕ್ಕೆ ನಾವು ಯಾವ ರೀತಿ ಪ್ರತಿಕ್ರಿಯೆಯನ್ನು ನೀಡ್ತೀವಿ, ಅದಕ್ಕೆ ನಮ್ಮ ನರಮಂಡಲದ ಒಂದು ವ್ಯವಸ್ಥೆ ಯಾವ ರೀತಿ ಅದಕ್ಕೆ ಒಂದು ಸಪೋರ್ಟ್ ಮಾಡುತ್ತೆ, ಇದೆಲ್ಲವನ್ನ ಕುರಿತಾಗಿ ವೈಜ್ಞಾನಿಕವಾಗಿ ಅಧ್ಯಯನ ಮಾಡುವಂತಹ ಒಂದು ಶಾಖೆ ಯಾವುದು ಅಂದರೆ ಅದು ಶರೀರ ಕ್ರಿಯಾ ಮನೋವಿಜ್ಞಾನ. ಓಕೆ, ಒಂದು ಉದ್ದೀಪನಕ್ಕೆ ನಮ್ಮ ಅನುಕ್ರಿಯೆ, ನಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಅಧ್ಯಯನ ಮಾಡೋದು. ಜೊತೆಗೆ ಅದನ್ನು ಪ್ರಯೋಗಗಳ ಮೂಲಕ ಸಾಕಷ್ಟು ಮನೋವಿಜ್ಞಾನಿಗಳು ತೋರಿಸ್ಕೊಟ್ಟಿದ್ದಾರೆ. ಸೊ ಅದನ್ನು ನಾವು ಸಿದ್ಧಾಂತಗಳನ್ನು ಎಲ್ಲ ನೋಡಿರ್ತೀವಲ್ವ, ಸೊ ಅದು ಈ ಒಂದು ಶರೀರ ಕ್ರಿಯಾ ಮನೋವಿಜ್ಞಾನವನ್ನು ಆಧಾರವಾಗಿಟ್ಕೊಂಡು ಪ್ರೂವ್ ಮಾಡಿರುವಂಥದ್ದು. ಓಕೆ, ಸೊ ನೆಕ್ಸ್ಟ್ ಅಂಶವನ್ನು ನೋಡೋಣ. ಏಳನೇದಾಗಿ ಪ್ರಾಯೋಗಿಕ ಮನೋವಿಜ್ಞಾನ. ಪ್ರಾಯೋಗಿಕ ಮನೋವಿಜ್ಞಾನ ಇದರಲ್ಲಿ ಪ್ರಯೋಗಗಳ ಮೂಲಕ ಒಂದು ಮನೋವಿಜ್ಞಾನವನ್ನು ಅಧ್ಯಯನ ಮಾಡುವಂಥದ್ದು. ಇಲ್ಲಿ ನೋಡಿ, ಪ್ರಾಣಿಗಳ ಮತ್ತು ಮಾನವನ ಮಾನಸಿಕ ಪ್ರಕ್ರಿಯೆ ಮತ್ತು ವರ್ತನೆಗಳನ್ನು ಪ್ರಯೋಗಶಾಲೆ ಅಥವಾ ನಿಯಂತ್ರಿತ ಸನ್ನಿವೇಶಗಳಲ್ಲಿ ವೈಜ್ಞಾನಿಕವಾಗಿ ಒಂದು ಪ್ರಯೋಗಗಳ ಮೂಲಕ ಅಧ್ಯಯನ ಮಾಡುವುದೇ ಈ ಒಂದು ಮನೋವಿಜ್ಞಾನದ ಒಂದು ಪ್ರಮುಖ ಕಾರ್ಯವಾಗಿರುವಂಥದ್ದು. ಓಕೆ, ಸೊ ಇದು ಪ್ರಾಯೋಗಿಕ ಮನೋವಿಜ್ಞಾನದ ಪಿತಾಮಹ ಅಂತ ನಾವು ವಿಲ್ಹೆಲ್ಮ್ ವುಂಟ್ರವ್ರನ್ನ ಕರಿತೀವಿ. ಮೊಟ್ಟ ಮೊದಲ ಪ್ರಯೋಗಶಾಲೆಯನ್ನು ಅವರು ಪ್ರಾರಂಭ ಮಾಡ್ತಾರೆ ಜರ್ಮನಿಯ ಲಿಪ್ಸಿಗ್ ಎಂಬಲ್ಲಿ ಅಲ್ವಾ. ಸೊ ಆ ಮೂಲಕ ಮನೋವಿಜ್ಞಾನಕ್ಕೆ ಒಂದು ಪ್ರಾಯೋಗಿಕವಾದ ಒಂದು ವೈಜ್ಞಾನಿಕವಾದ ಸ್ಥಾನಮಾನವನ್ನು ನೀಡಿದಂಥವರು ವಿಲ್ಹೆಲ್ಮ್ ವುಂಟ್ರವರು. ಓಕೆ, ಸೊ ಇದ್ರ ಕುರಿತಾಗಿ ನಾವು ಮತ್ತೆ ಮುಂದೆ ಒಂದು ಪ್ರಾಯೋಗಿಕ ವಿಧಾನ ಅನ್ನೋದನ್ನು ಅಧ್ಯಯನ ಮಾಡ್ತೀವಿ. ಸೊ ಅದನ್ನು ನಿಮಗೆ ತಿಳಿಸ್ತೀನಿ. ಈಗ ನಾವು ಇದರಲ್ಲಿ ಏನು ತಿಳ್ಕೊಳ್ತಾ ಇದ್ದೀವಿ, ಮನೋವಿಜ್ಞಾನ ಅಂದರೆ ಏನು, ಅದರಲ್ಲಿ ಬರುವಂತಹ ವಿಧಗಳು ಯಾವುದು ಮತ್ತು ಅದರ ಶಾಖೆಗಳು ಯಾವುದು ಅನ್ನೋದನ್ನು ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡು ಅದರ ಬಗ್ಗೆ ನಾವು ಆಳವಾದ ಅಧ್ಯಯನವನ್ನು ಮಾಡ್ತಾ ಹೋಗಬೇಕಾಗತ್ತೆ ಮುಂದೆ. ಓಕೆ, ಇನ್ನು ಮುಂದಿನ ಅಂಶವನ್ನು ನೋಡೋಣ. ಎಂಟನೇದಾಗಿ ತೌಲನಿಕ ಮನೋವಿಜ್ಞಾನ. ತೌಲನಿಕ ಮನೋವಿಜ್ಞಾನದಲ್ಲಿ ನಾವು ಹೆಸರಿಗೆ ಹೇಳುವಂತೆ ತುಲನೆ ಅಂದರೆ ಹೋಲಿಕೆ ವ್ಯತ್ಯಾಸಗಳನ್ನು ಇಲ್ಲಿ ತಿಳ್ಕೊಳ್ತೀವಿ. ಯಾವುದರ ನಡುವೆ ಅನ್ನೋದು ಇಲ್ಲಿದೆ. ಇಲ್ಲಿ ನೋಡಿ, ಮನೋವಿಜ್ಞಾನದ ಈ ಶಾಖೆಯು ಅತ್ಯಂತ ಸೂಕ್ಷ್ಮಜೀವಿಯಾದ ವೈರಸ್ನಿಂದ ಅತ್ಯಂತ ಉನ್ನತ ಶ್ರೇಣಿಯ ಆಗಿರುವಂತಹ ಮಾನವನವರೆಗಿನ ವಿವಿಧ ಪ್ರಾಣಿಗಳ ವರ್ತನಾ ವಿನ್ಯಾಸಗಳ ಹೋಲಿಕೆ ಮತ್ತು ವ್ಯತ್ಯಾಸಗಳನ್ನು ಅಧ್ಯಯನ ಮಾಡುತ್ತದೆ. ಒಂದು ಸೂಕ್ಷ್ಮಾಣು ಜೀವಿಗಳಿಂದ ಹಿಡಿದು ಮಾನವನವರೆಗೂ ಇರುವಂತಹ ಒಂದು ಜೀವಿಗಳ ನಡುವೆ ಇರುವಂತಹ ವ್ಯತ್ಯಾಸವನ್ನು, ಹೋಲಿಕೆಯನ್ನು ಇದು ಅಧ್ಯಯನ ಮಾಡುವಂಥದ್ದು. ಓಕೆ, ಸೊ ಇನ್ನು ಮುಂದಿನ ಒಂದು ವಿಧಾನ ಅಂದರೆ ಪ್ರಾಣಿ ಮನೋವಿಜ್ಞಾನ. ಪ್ರಾಣಿಗಳ ವರ್ತನೆಯ ಮೂಲಕ ಮಾನವನ ವರ್ತನೆಯನ್ನು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಇದಾಗಿರುವಂಥದ್ದು. ಅಂದರೆ ಪ್ರಾಣಿಗಳ ವರ್ತನೆಯನ್ನು ಆಧಾರವಾಗಿಟ್ಕೊಂಡು ಮಾನವನ ವರ್ತನೆಯನ್ನು ಅಧ್ಯಯನ ಮಾಡೋದು. ಸೊ ಇಲ್ಲಿ ನಾವು ಇದನ್ನು ಪ್ರಯೋಗಗಳ ಮೂಲಕ ಕೂಡ ನಾವು ತಿಳ್ಕೊಂಡಿರುವಂಥದ್ದು ಅಲ್ವಾ. ಸೊ ನೆಕ್ಸ್ಟ್ 10ನೇದಾಗಿ ಬರುತ್ತೆ. 10ನೇದು ಅತೀಂದ್ರಿಯ ಮನೋವಿಜ್ಞಾನ. ಜಾಗೃತಾವಸ್ಥೆಯ ಹೊಸ್ತಿಲನ್ನು ಮೀರಿರುವ ಮಾನವನ ವ್ಯಕ್ತಿತ್ವದ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಇದಾಗಿದೆ ಅನ್ನುವಂಥದ್ದು. ಅಂದರೆ ಇಲ್ಲಿ ಒಬ್ಬ ವ್ಯಕ್ತಿ ಜಾಗೃತಾವಸ್ಥೆಯಲ್ಲಿ ಯಾವ ರೀತಿ ಒಂದು ವರ್ತನೆಯನ್ನು ತೋರಿಸ್ತಾನೋ ಅದನ್ನು ಅಧ್ಯಯನ ಮಾಡೋದಿದಲ್ಲ, ಅಜಾಗೃತಾವಸ್ಥೆಯಲ್ಲಿ. ಓಕೆ, ಅಜಾಗೃತಾವಸ್ಥೆಯಲ್ಲಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಅಧ್ಯಯನ ಮಾಡುವಂಥದ್ದು ಅತೀಂದ್ರಿಯ ಮನೋವಿಜ್ಞಾನ ಅಂತ ಅನ್ಸ್ಕೊಳ್ಳುತ್ತೆ. ಇದನ್ನು ನಾವು ಇನ್ನೊಂದು ಹೆಸರಲ್ಲೂ ಕೂಡ ಹೇಳ್ತೀವಿ, ಪಾರಮಾನಸ ಮನೋವಿಜ್ಞಾನ ಅಂತ ಹೇಳ್ತೀವಿ. ಇದೆಲ್ಲವೂ ಕೂಡ ಯಾವುದರಲ್ಲಿ ಬರುವಂಥದ್ದು? ಶುದ್ಧ ಮನೋವಿಜ್ಞಾನದ ಅಡಿಯಲ್ಲಿ ನಾವು ಅಧ್ಯಯನ ಮಾಡುವಂಥದ್ದು. ಪ್ರಮುಖವಾಗಿ 10 ಶಾಖೆಗಳನ್ನು ಇಲ್ಲಿ ತಿಳಿಸಿದ್ದೀನಿ. ಪರೀಕ್ಷಾ ದೃಷ್ಟಿಯಿಂದ ಇವಿಷ್ಟನ್ನು ನಾವು ಅಧ್ಯಯನ ಮಾಡಲೇಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಬರುವಂಥದ್ದು ಅನ್ವಯಿಕ ಮನೋವಿಜ್ಞಾನ. ಅನ್ವಯಿಕ ಮನೋವಿಜ್ಞಾನ ಅಂದರೆ ಶುದ್ಧ ಮನೋವಿಜ್ಞಾನದಲ್ಲಿ ಏನೇನು ರೂಪುಗೊಂಡಿರುತ್ತಲ್ಲ ಸಿದ್ಧಾಂತಗಳು, ತತ್ವಗಳು, ಇವುಗಳನ್ನು ನಾವು ನಮ್ಮ ಒಂದು ಜೀವನದಲ್ಲಿ ಅನ್ವಯಿಸ್ಕೊಳ್ಳುವಂಥದ್ದು. ಈಗ ಒಂದು ಶಿಕ್ಷಣದಲ್ಲಾಗಲಿ ಅಥವಾ ಒಂದು ಉದ್ಯೋಗದಲ್ಲಾಗಲಿ ಇದನ್ನು ಅನ್ವಯಿಸ್ಕೊಳ್ತಾ ಹೋಗ್ತೀವಲ್ಲ, ಸೊ ಅದನ್ನು ಅನ್ವಯಿಕ ಮನೋವಿಜ್ಞಾನ ಅಂತ ಹೇಳ್ತೀವಿ. ಇದರಲ್ಲಿ ಬರುವಂತಹ ಶಾಖೆಗಳನ್ನು ನಿಮಗೆ ತಿಳಿಸಿದ್ದೆ, ಅದನ್ನು ಒಂದೊಂದಾಗಿ ವಿವರಣೆಯ ಮೂಲಕ ನೋಡ್ತಾ ಹೋಗೋಣ. ಶೈಕ್ಷಣಿಕ ಮನೋವಿಜ್ಞಾನ, ಇದನ್ನು ನಾವು B.Ed D.Ed ಓದಿ ತಿಳ್ಕೊಂಡಿದ್ದೀವಿ. ಮತ್ತು ನೆಕ್ಸ್ಟ್ TET, GPSTRಗೂ ಕೂಡ ಆಳವಾದ ಅಧ್ಯಯನ ಮಾಡಲೇಬೇಕು ಅಲ್ವಾ. ಈ ಒಂದು ಶಾಖೆಯಲ್ಲಿ ಶುದ್ಧ ಮನೋವಿಜ್ಞಾನದ ವಿವಿಧ ಶಾಖೆಗಳಲ್ಲಿ ಇರುವಂತಹ ವಿಜ್ಞಾನ ಹಾಗೂ ಸಿದ್ಧಾಂತಗಳನ್ನು ಬಳಸಿಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿನ ಸಮಸ್ಯೆಗಳನ್ನು ಪರಿಹರಿಸಲು ನೆರವಾಗುತ್ತದೆ. ಅಂದರೆ ಒಂದು ಮನೋವಿಜ್ಞಾನದ ತತ್ವಗಳನ್ನು ನಾವು ಶಿಕ್ಷಣಕ್ಕೆ ಅನ್ವಯಿಸಿಕೊಂಡು ಅದನ್ನು ಅಲ್ಲಿ ಉಂಟಾಗುವಂತಹ ಒಂದು ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳೋದಕ್ಕೆ ಬಳಸ್ಕೊಳ್ಳುವಂಥದ್ದು ಶೈಕ್ಷಣಿಕ ಮನೋವಿಜ್ಞಾನ ಆಗುತ್ತೆ. ಓಕೆ, ಎರಡನೇದಾಗಿ ಚಿಕಿತ್ಸಾ ಮನೋವಿಜ್ಞಾನ ಅಂತ ಬರುತ್ತೆ. ಚಿಕಿತ್ಸಾ ಮನೋವಿಜ್ಞಾನದಲ್ಲಿ ಅಪಸಾಮಾನ್ಯರ ಚಿಕಿತ್ಸೆ, ಅಪಸಮಾಯೋಜಿತರ ಸಮಾಯೋಜನೆಯ ಸಮಸ್ಯೆಗಳ ನೈದಾನಿಕ ಮತ್ತು ಚಿಕಿತ್ಸೆ ತತ್ಸಂಬಂಧದ ಚಿಕಿತ್ಸಾ ವಿಧಾನಗಳ ಅನ್ವೇಷಣೆ ಈ ಶಾಖೆಯ ಪ್ರಮುಖ ಕಾರ್ಯಕ್ಷೇತ್ರವಾಗಿದೆ. ಅಂದರೆ ಈ ಒಂದು ಶಾಖೆಯಲ್ಲಿ ನಾವು ಸಾಮಾನ್ಯರಲ್ಲದಂತಹ ವ್ಯಕ್ತಿಗಳು, ಅಂದರೆ ಈಗ ಬಾಲಾಪರಾಧಿಗಳು, ಆಮೇಲೆ ಸಮಾಜದ್ರೋಹಿಗಳು, ಇವರುಗಳ ಕುರಿತಾಗಿ ಅಧ್ಯಯನ ಮಾಡ್ತೀವಿ. ಅವರಿಗೆ ಅವರ ಸಮಸ್ಯೆ ಏನು, ಅದಕ್ಕೆ ಪರಿಹಾರ ಏನು, ಇದೆಲ್ಲವನ್ನು ನಾವು ಈ ಒಂದು ಶಾಖೆಯಲ್ಲಿ ಅಧ್ಯಯನ ಮಾಡ್ತೀವಿ. ಮತ್ತು ಅದಕ್ಕೆ ಸೂಕ್ತವಾದ ಪರಿಹಾರವನ್ನು ಕೂಡ ಯಾವುದಿದೆ ಅನ್ನೋದನ್ನು ಅನ್ವೇಷಣೆ ಮಾಡ್ತೀವಿ ಅಲ್ವಾ. ಸೊ ಇದೆಲ್ಲವನ್ನು ಈ ಒಂದು ಶಾಖೆಯಲ್ಲಿ ಅಧ್ಯಯನ ಮಾಡುವಂಥದ್ದು. ನೆಕ್ಸ್ಟ್ ಬರುವಂಥದ್ದು ಔದ್ಯೋಗಿಕ ಮನೋವಿಜ್ಞಾನ. ಔದ್ಯೋಗಿಕ ಅನ್ನೋ ಹೆಸರಲ್ಲೇ ಅಡಕವಾಗಿದೆ. ಇದರಲ್ಲಿ ಯಾವ ಉದ್ಯೋಗಕ್ಕೆ ಎಂತಹ ವ್ಯಕ್ತಿಯನ್ನು ಆಯ್ಕೆ ಮಾಡಬೇಕು, ಉದ್ಯೋಗಿಯ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುವುದು ಹೇಗೆ, ಕಾರ್ಯನಿರತರಾಗಿರುವ ಉದ್ಯೋಗಿ ಒಂದು ನಿಮಿಷ, ಕಾರ್ಯನಿರತರಾಗಿರುವ ಉದ್ಯೋಗಿ ಸದಾ ಅನ್ನೋದಾಗಬೇಕು. ಓಕೆ, ಸದಾ ಕಾರ್ಯನಿಷ್ಠಾವಂತನಾಗಿರುವಂತೆ ಮಾಡುವುದು ಹೇಗೆ, ಇಂತಹ ಪ್ರಶ್ನೆಗಳನ್ನು ಉತ್ತರಿಸುವುದು ಮತ್ತು ತತ್ಸಂಬಂಧಿ ಕಾರ್ಯವಿಧಾನವನ್ನು ರೂಪಿಸುವುದು ಈ ಶಾಖೆಯ ಪ್ರಮುಖ ಕಾರ್ಯವಾಗಿರುವಂಥದ್ದು. ಅಂದರೆ ಒಂದು ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ನಾವು ಮನೋವಿಜ್ಞಾನದ ತತ್ವಗಳನ್ನು ಇದರಲ್ಲಿ ಅನ್ವಯಿಸ್ಕೊಳ್ಳುವಂಥದ್ದು. ಒಬ್ಬ ವ್ಯಕ್ತಿಗೆ ನಾವು ಉದ್ಯೋಗವನ್ನು ಕೊಡಬೇಕು ಅಂದರೆ ಯಾವ ಆಧಾರದ ಮೇಲೆ ಕೊಡಬೇಕು, ಮತ್ತು ಒಬ್ಬ ವ್ಯಕ್ತಿ ನಿಷ್ಠಾವಂತನಾಗಿ ಕೆಲಸ ಮಾಡಬೇಕು ಅಂದರೆ ನಾವು ಆತನಿಗೆ ಯಾವ ರೀತಿ ಪ್ರೇರಣೆಯನ್ನು ಕೊಡಬೇಕು, ಇದೆಲ್ಲದರ ಕುರಿತಾಗಿ ಈ ಒಂದು ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತೆ. ಓಕೆ, ಇನ್ನು ಕೊನೆಯದಾಗಿ ಬರುತ್ತೆ ಸೈನಿಕ ಮನೋವಿಜ್ಞಾನ. ಸೈನಿಕ ಮನೋವಿಜ್ಞಾನದಲ್ಲಿ ಸೈನಿಕರ ವರ್ತನೆ ಮತ್ತು ಮನೋಭಾವಗಳನ್ನು ವೈವಿಧ್ಯಮಯ ಸನ್ನಿವೇಶಗಳಲ್ಲಿ ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಅನ್ನೋದಾಗತ್ತೆ. ಓಕೆ, ಅಂದರೆ ಸೈನಿಕರ ವರ್ತನೆ ಮತ್ತು ಮನೋಭಾವಗಳನ್ನು ಸೈನಿಕ ಮನೋವಿಜ್ಞಾನದಲ್ಲಿ ಅಧ್ಯಯನ ಮಾಡ್ತೀವಿ. ಅದರಲ್ಲೂ ಮನೋವಿಜ್ಞಾನದ ತತ್ವಗಳ ಒಂದು ಸಿದ್ಧಾಂತಗಳ ಅಡಿಯಲ್ಲಿ ಅಧ್ಯಯನ ಮಾಡೋದ್ರಿಂದ ಇದು ಕೂಡ ಒಂದು ಅನ್ವಯಿಕ ಶಾಖೆಯಾಗತ್ತೆ. ಓಕೆ, ಸೊ ಈಗ ನಾವು ಮನೋವಿಜ್ಞಾನದ ಅರ್ಥ, ವ್ಯಾಖ್ಯೆಗಳು ಮತ್ತು ಮನೋವಿಜ್ಞಾನದ ಶಾಖೆಗಳನ್ನು ಅಧ್ಯಯನ ಮಾಡಿದ್ದೀವಿ. ಇದರ ಕುರಿತಾಗಿ ನಮಗೆ ಪ್ರಶ್ನೆಗಳು ಖಂಡಿತವಾಗ್ಲೂ ಬರುವಂಥದ್ದು. ಇದನ್ನು ನಿಮಗೆ ನೆಕ್ಸ್ಟ್ ಒಂದು ಕೀ ಪಾಯಿಂಟ್ಸ್ ರೀತಿಯಲ್ಲಿ ನಾನು ನಿಮಗೆ ಒಂದು ಸೆಷನ್ ಮಾಡ್ತೀನಿ. ಪ್ರಶ್ನೆಗಳು ಯಾವ ರೀತಿ ಬರ್ಬೋದು ಅನ್ನೋದನ್ನು ಜಸ್ಟ್ ಒನ್ ಲೈನ್ ಕ್ವಶನ್ಸ್ಗಳ ರೀತಿ ಮಾಡ್ತೀನಿ. ಯಾಕಂದರೆ ಆ ರೀತಿ ಕ್ವಶನ್ಸ್ಗಳನ್ನ ಕಲಿತಾಗ ನಾವು ಕಡಿಮೆ ಸಮಯದಲ್ಲಿ ಹೆಚ್ಚಿನ ಅಂಶಗಳನ್ನು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಕೇವಲ ಈಗ ನಾವು ಥಿಯರಿಯನ್ನು ಓದ್ಕೊಂಡಿದ್ದೀವಿ, ನೆಕ್ಸ್ಟ್ ಅದಕ್ಕೆ ಯಾವ ರೀತಿ ಕ್ವಶನ್ಸ್ಗಳು ಬರುತ್ತೆ ಅನ್ನೋದನ್ನು ಮುಂದಿನ ಸೆಷನ್ನಲ್ಲಿ ತಿಳ್ಕೊಂಡ್ರೆ ಈ ಒಂದು ಅಧ್ಯಯನ ಇರುತ್ತಲ್ಲ, ಬಹಳ ನೆನಪಿನಲ್ಲಿ ಇರುವಂಥದ್ದು. ಓಕೆ, ಸೊ ಈಗ ನೆಕ್ಸ್ಟ್ ಸೆಷನಲ್ಲಿ ಕ್ವೆಶನ್ ಆನ್ಸರ್ಸ್ಗಳನ್ನು ನೋಡೋಣ. ಇವತ್ತಿನ ಈ ಸೆಷನ್ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದರ ಒಂದು ಮುಂದಿನ ಭಾಗ ಯಾವ್ದು ಬರುತ್ತೆ ಅಂದರೆ ಮನೋವಿಜ್ಞಾನದ ವಿಧಾನಗಳು ಬರುತ್ತೆ, ಮತ್ತು ಮನೋವಿಜ್ಞಾನದ ಪಂಥಗಳ ಕುರಿತಾಗಿ ಬರುತ್ತೆ. ಮತ್ತು ನೆಕ್ಸ್ಟು ಶೈಕ್ಷಣಿಕ ಮನೋವಿಜ್ಞಾನದ ಕುರಿತಾಗಿ ಕೂಡ ನೋಡ್ಕೊಳ್ಬೇಕು. ಅದನ್ನು ಒಂದೊಂದೇ ಸೆಷನ್ನಲ್ಲಿ ನೋಡ್ತಾ ಹೋಗೋಣ. ಈಗ ಆಲ್ರೆಡಿ ನಾನು ಮನೋವಿಜ್ಞಾನದ ಪಂಥಗಳನ್ನು ಮಾಡಿದ್ದೀನಿ, ಮತ್ತೆ ಅದನ್ನು ಮಾಡೋದಕ್ಕೆ ಹೋಗಲ್ಲ. ಅದನ್ನು ಬಿಟ್ಟು ಇನ್ನು ಮೊದಲನೇ ಅಧ್ಯಾಯಕ್ಕೆ ಸಂಬಂಧಪಟ್ಟಂತೆ ಯಾವ ಒಂದು ವಿಷಯಗಳಿದೆಯೋ ಅದನ್ನು ನೆಕ್ಸ್ಟ್ ಸೆಷನ್ನಲ್ಲಿ ಕಲಿತಾ ಹೋಗೋಣ. ಓಕೆ, ಸೊ ಈಗ ನಿಮಗೆ ಈ ಒಂದು ಸೆಷನ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದುವರೆಗೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನೋಟಿಫೈ ಆಗಿರಿ ಅಂತ ಹೇಳ್ತಾ ಇವತ್ತಿನ ಈ ಸೆಷನ್ ಮುಗಿಸ್ತೀನಿ. Thank you all.